ಈಗ ಅವ್ರು ಹೇಳಿದಾರಲ್ಲ ಎಂಟು ಗಾಡಿ ಐತೆ ಅಂತ, ಅಟ್ಲೀಸ್ಟ್ ಮೂರು ಗಾಡಿ ತೋರ್ಸಕ್ಕೆ ಹೇಳಿ. ಫೋಟೋ ಮಾತ್ರ ತೋರಿಸ್ತಾರೆ. ಅವ್ರ ತಾಕತ್ ಅನ್ನೋದೇನಾರ ಇದ್ರೆ ಬರೀ ಮೂರು ಗಾಡಿ ತೋರಿಸ್ಲಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪರ್ಯಂತ ಇರ್ತೀನಿ ನಾನು.
ಎಲ್ಲೂ ಗಾಡಿ ಒಂದೇ ನಂಬರ್ ಗಾಡಿಗಳು ಯಾವುದೇ ಪೊಲೀಸ್ ಆಗಲಿ ಮತ್ತೆ ಯಾವುದೇ ಆರ್ ಟಿ ಓದವ್ರು ಸೀಸ್ ಮಾಡಿಲ್ಲ
ಸರ್. ಯಾವ್ದಾನ ಆ ಥರ ದಾಖಲೆ ಇದ್ರೆ ತೋರಿಸ್ಲಿ ಸರ್. ಯಾವುದೇ ಕಾರಣಕ್ಕೂ ಎಂಟು ಗಾಡಿ ಅಲ್ಲ ಸರ್, ಅದು ಒಂದೇ ಗಾಡಿ. ಆ ವ್ಯಕ್ತಿ ಇರೋದು ಸಹ ನಮ್ಮ ಜೊತೆಲೇ ಇದ್ದಾರೆ, ಶಿವಣ್ಣ ಅಂತ ಹೇಳ್ಬಿಟ್ಟು. ಇದು ಅವನೇನು ಹಾಕಿದ್ದಾನೆ ಅಂದರೆ ಸುಮ್ಮನೆ ಜನಗಳನ್ನ ಒಂದು ಆಟೋ ಡ್ರೈವರ್ ಕೆಟ್ಟವರು ಅಂತ ತೋರ್ಸೋದಕ್ಕೋಸ್ಕರ ಅವ್ನು ಜಗ ಅನ್ನೋನು ಮಾಡಿರೋ ವಿಚಾರ ಸರ್ ಇದು. ಮೂರು ವರ್ಷದ ಹಿಂದ್ಗಡೆ ಟ್ರಾಫಿಕ್ ಫೈನ್ ಕ್ಲಿಯರ್ ಮಾಡಿದ್ರೆ ಮಾತ್ರ ಎಫ್ ಸಿ ಆಗ್ತಾಯಿತ್ತು. ಆ ಸಂದರ್ಭದಲ್ಲಿ ಗೊತ್ತಾಗೋದು ಗಾಡಿ. ಇವತ್ತು ಚಾರ್ಸಿ ನಂಬರ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಎಫ್ ಸಿ ಮಾಡಲ್ಲ ಸರ್. ಚಾರ್ಸಿ ನಂಬರ್ ನೋಡ್ಬಿಟ್ಟೆ ಎಫ್ ಸಿ ಮಾಡೋದು. ಇವನು ಯಾರೋ ಅನ್ಎಜುಕೇಟೆಡ್ ಬಡೇತದು ಅನ್ಸುತ್ತಿದ್ದು. ಯಾಕೆಂದ್ರೆ ಇವನು ಲಾ ಓದಿದ್ದೀನಿ ಅಂತಾನೆ, ಲಾದಲ್ಲಿ ಏನೈತೆ ಅನ್ನೋದು ಗೊತ್ತಿಲ್ವಾ? ಎಫ್ ಸಿ ಹೆಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ವಾ ಇವನಿಗೆ? ಆರ್ ಟಿ ಒ ಹೆಂಗೆ ನಡ್ಕೊಳತ್ತೆ ಅನ್ನೋದು ಗೊತ್ತಿಲ್ವಾ? ಒಂಥರ ಹುಚ್ಚಾಡ್ದಂಗೆ ಆಡ್ತಾನೆ ಸರ್. ಸರ್ ಅವನು rapido ವಿಚಾರವಾಗಿ ಒಂದ್ಸಲ ಧ್ವನಿ ಎತ್ತದ. ಯಾಕೆಂದರೆ rapido ವಿರುದ್ಧವಾಗಿ ನಮ್ಮ ಜೊತೆ ಬಂದು ಯಾವಾಗಲೂ ಒಂದ್ಸಲ ಹೋರಾಟ ಮಾಡಿದ, ನಮ್ಮನ್ನ ಮಿತ್ರ ಸಂಘಟನೆಯವ್ರ ಜೊತೆ ಬಂದು ಹೋರಾಟ ಮಾಡಿದ್ದ. ಆ ಸಂದರ್ಭದಲ್ಲಿ ಅವನು ಬೆಲೆ ಸಿಕ್ಕಿಲ್ಲ, ಮರ್ಯಾದೆ ಸಿಗಲಿಲ್ಲ. ಯಾಕೆಂದ್ರೆ ನಮ್ಮ ಚಾಲಕರು ಎಲ್ಲರನ್ನೂ ಒಪ್ಕೊಳಲ್ಲ ಸರ್. ನಮ್ಮ ಚಾಲಕರು ಚಾಲಕರು ಪರವಾಗಿರೋ ಅಂಥವ್ರನ್ನ ಮಾತ್ರ ಒಪ್ಕೊಂತಾರೆ
ಗಾಡಿಗಳನ್ನ ಓಡಿಸ್ತಾ ಇದ್ರಲ್ಲ, ಯಾಕೆ
ಸರ್. ಇದು ಖಂಡಿತ ಅಪ್ಪಟ ಸುಳ್ಳು. ಈ ವಿಚಾರವಾಗಿ ನಾನು ಹೇಳ್ತೀನಿ, ಅವನು ಯಾರೋ ಒಬ್ಬ ಹಾಕಿದ್ನಲ್ಲ ಜಗದೀಶ ಅನ್ನೋನು, ಅವನಿಗೆ ಹಿಂದಿನ ಹೆಸರು ಹೇಳ್ಬಾರ್ದು, ಯಾಕೆಂದರೆ ಬೇರೆ ವೃತ್ತಿ ಪರವಾಗಿರೋ ಅಂಥವ್ರಿಗೆ ಕೆಟ್ಟ ಹೆಸರು. ಅವನ ಹೆಸರು ಹೇಳ್ಕೊಡ್ದು. ಅವ್ನು ಹೇಳ್ತಾನೆ ಎಂಟು ಗಾಡಿ ಇದೆ ಸರ್. ನೋಡಿ ಸರ್, ಈಗ ನೀವು ಇಲ್ಲಿ ಗಾಡಿ ನೋಡ್ತಾ ಇರ್ಬೋದು ಹಿಂದೆ. ಈ ಗಾಡಿ ನಾವು ಹಾಕಿರೋ ಅಂಥದ್ದು ಟಾಪ್ ಹರಿದೋಗೈತೆ ಅಂತ ಒಂದು ಇದಾಕಿದ್ದೀರಿ, ಏನ ಅಡ್ವರ್ಟೈಸ್ಮೆಂಟ್ ಟಾಪ್ ಹಾಕಿದ್ದೀರಿ. ನಾವು ಇದು ಮುಗಿದ ಮೇಲೆ ನಾವು ಎಫ್ ಸಿಗೆ ಹೋಗ್ಬೇಕು ಅಂದಾಗ ಗಾಡಿಗೆ ಈ ರೀತಿ ಟಾಪ್ ಹಾಕ್ತೀರಿ, ಅಥವಾ ಗ್ಲಾಸ್ ಮೇಲೆ ನಾವು ಸ್ಟಿಕ್ಕರಿಂಗ್ಗಳನ್ನ ಹಾಕಿಸ್ತಾ ಇರ್ತೀರಿ. ಅವನು ಒಂದೇ ಗಾಡಿನ ನೀವು ಹಿಂದೆ ಬಾರು you bar ನೋಡಿರ್ಬೇಕು, ಹಿಂದೆಗಡೆ ಎಲ್ಲ ಆರೆಂಜ್ ಕಲರ್ ಇದೆ. ಆ ಡ್ರೈವರ್ ಐದು ವರ್ಷ ಆಗಿದೆ ಗಾಡಿ ತಗೊಂಡು, ಯಾಕೆ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡ್ರು, ಅವನ ಹೆಸರು ಟ್ರಾನ್ಸ್ಫರ್ ಆಗಿದೆ ಆಗಲೇ. ಅವ್ನು ಐದು ವರ್ಷದಿಂದ ತಗೊಂಡಂಥ ಸಂದರ್ಭದಲ್ಲಿ ಆ ಗಾಡಿ ಇದ್ದಿದ್ದು ಹಂಗೆ. ಆ ಗಾಡಿನ ಅವ್ರು ಬಂದಮೇಲೆ ಅವ್ರಿಗೆ ಮನ್ಸೋ ಇಚ್ಛೆ ಹೆಂಗೆ ಇಷ್ಟ ಬರುತ್ತೆ, ಗ್ಲಾಸ್ಗೆ ಫಿಲಮ್ ಹೀರೋ ಫೋಟೋ ಹಾಕ್ಸೋದಾಗಿರ್ಬೋದು, ಮತ್ತು ಟಾಪ್ ಚೇಂಜ್ ಮಾಡಿಸೋದಾಗಿರ್ಬೋದು, ಗಾಡಿನ ಪೇಂಟ್ ಮಾಡಿಸೋದಾಗಿರ್ಬೋದು ಮಾಡಿದ್ದಾನೆ. ಯಾವುದೇ ಕಾರಣಕ್ಕೂ ಎಂಟು ಗಾಡಿ ಅಲ್ಲ ಸರ್, ಅದು ಒಂದೇ ಗಾಡಿ. ಆ ವ್ಯಕ್ತಿ ಇರೋದು ಸಹ ನಮ್ಮ ಜೊತೆಲೇ ಇದ್ದಾರೆ, ಶಿವಣ್ಣ ಅಂತ ಹೇಳ್ಬಿಟ್ಟು. ಇದು ಅವನೇನು ಹಾಕಿದ್ದಾನೆ ಅಂದರೆ ಸುಮ್ಮನೆ ಜನಗಳನ್ನ ಒಂದು ಆಟೋ ಡ್ರೈವರ್ ಕೆಟ್ಟವರು ಅಂತ ತೋರ್ಸೋದಕ್ಕೋಸ್ಕರ ಅವ್ನು ಜಗ ಅನ್ನೋನು ಮಾಡಿರೋ ವಿಚಾರ ಸರ್ ಇದು.
ಸರ್.
ಅಂದ್ರೆ ಯಾಕೆ ಯಾಕೆ ಮಾಡ್ತಾ ಇದಾರೆ ಅಂತ
ಸರ್ ಅವನು rapido ವಿಚಾರವಾಗಿ ಒಂದ್ಸಲ ಧ್ವನಿ ಎತ್ತದ. ಯಾಕೆಂದರೆ rapido ವಿರುದ್ಧವಾಗಿ ನಮ್ಮ ಜೊತೆ ಬಂದು ಯಾವಾಗಲೂ ಒಂದ್ಸಲ ಹೋರಾಟ ಮಾಡಿದ, ನಮ್ಮನ್ನ ಮಿತ್ರ ಸಂಘಟನೆಯವ್ರ ಜೊತೆ ಬಂದು ಹೋರಾಟ ಮಾಡಿದ್ದ. ಆ ಸಂದರ್ಭದಲ್ಲಿ ಅವನು ಬೆಲೆ ಸಿಕ್ಕಿಲ್ಲ, ಮರ್ಯಾದೆ ಸಿಗಲಿಲ್ಲ. ಯಾಕೆಂದ್ರೆ ನಮ್ಮ ಚಾಲಕರು ಎಲ್ಲರನ್ನೂ ಒಪ್ಕೊಳಲ್ಲ ಸರ್. ನಮ್ಮ ಚಾಲಕರು ಚಾಲಕರು ಪರವಾಗಿರೋ ಅಂಥವ್ರನ್ನ ಮಾತ್ರ ಒಪ್ಕೊಂತಾರೆ. ಇವನು ಬಂದಲ್ಲಿ ಬೇಳೆ ಬೇಯಿಸ್ಕೊಳಕ್ಕೆ ಬಂದ, ನಮ್ಮ ಚಾಲಕರು ಬಿಡಲಿಲ್ಲ. ಅದೊಂದು ಸಿಟ್ಟಿತ್ತು ಅವನಿಗೆ. ಆ ಸಿಟ್ಟನ್ನ ಹೆಂಗಪ್ಪ ತೀರಿಸ್ಕೊಳೋದು ಅಂತ bike taxi ನಿಂತಾಗ ಬಂದು bike taxi ಪರವಾಗಿ ಯಾವಾಗ ಮಾತಾಡ್ದಾಗ ಚಾಲಕರು ವಿರೋಧ ಬಿದ್ದರು. ಹೆಂಗೆ ಮಾತಾಡ್ತೀಯ ನೀನು, ಯಾವ ರೀತಿ ಮಾತಾಡ್ತೀಯ ಅಂದಾಗ ಆಗ ಅವನ ರಿಯಾಕ್ಷನ್ ಹೆಂಗಿತ್ತು ಅಂದರೆ, ಏನೋ ನಾವು ಅವ್ರ ಮನೆ ಕೆಲಸದ ಹಾಳು ಅನ್ನೋ ಲೆಕ್ಕಾಚಾರದಲ್ಲಿ ರಿಯಾಕ್ಷನ್ ಕೊಟ್ಟ. ಅದಕ್ಕೆ ಇವತ್ತು ನೋಡಿ ನಾವು ಅವನ್ನ ಕೊಟ್ಟ ಹೋಗೋ ಬಾರೋ ಅಂತ ಮಾತಾಡ್ತಿದ್ವಿ. ಇಲ್ಲ ಅಂದರೆ ಅವರು ಇವರು ಅಂತ ಬಂದಿರೋದು. ಅವ್ನು ಯಾವಾಗ ಆಟೋ ಚಾಲಕನ ವಿರೋಧ ಮಾಡ್ಕೊಂಡ ಆಗ್ಲಿಂದ ಅವನಿಗೆ ಏಕವಚನನೇ ಬೆಸ್ಟು ಅಂತ.
ಸರ್, ಈಗ ಎಂಟು ಗಾಡಿ ಅಂತ ಹೇಳಿದ್ರು, ಬೈ ಚಾನ್ಸ್ ಯಾವ್ದಾದ್ರು ಆರ್ ಟಿ ಒದಲ್ಲಿ ಎಂಟು ಗಾಡಿಗಳು ಹಿಡ್ದಿದ್ಯಾ ಇಲ್ಲ ಓನ್ಲಿ ಬರೀ ಪಿಕ್ಚರಲ್ಲಿ ಮಾತ್ರ ಇದು ಇದೆ ಇದೆ ಅಂತ ಹೇಳ್ತಾ ಇದ್ದಾರಾ?
ಹ್ಞೂ ಸರ್, ಖಂಡಿತವಾಗಿ ಆರ್ ಟಿ ಒದಲ್ಲಿ ನಾನು ಒಂದು ವಿಚಾರ ಹೇಳ್ತೀನಿ ನೋಡಿ ಸರ್. ಐದು ಐದು ವರ್ಷದ ಹಿಂದೆ ಗಾಡಿ ಅಂದರೆ ಅವ್ರಿಗೆ ವರ್ಷಕ್ಕೊಂದ್ಸಲ ಎಫ್ ಸಿ ಇರುತ್ತೆ ಸರ್. ಎಫ್ ಸಿಗೆ ಹೋದಾಗ ವೆರಿಫಿಕೇಷನ್ ಮಾಡ್ದಲ್ಲ ಎಫ್ ಸಿ ಮಾಡಲ್ಲ ಸರ್. ಗಾಡಿ ಎಲ್ಲೆಲ್ಲಿ ಓಡಿದೆ, ಎಲ್ಲೆಲ್ಲಿ ಟ್ರಾಫಿಕ್ ಫೈನ್ ಇದೆ. ಸ್ಟಾರ್ಟಿಂಗಲ್ಲಿ ಈಗ ಮೂರು ವರ್ಷದ ಹಿಂದ್ಗಡೆ ಟ್ರಾಫಿಕ್ ಫೈನ್ ಕ್ಲಿಯರ್ ಮಾಡಿದ್ರೆ ಮಾತ್ರ ಎಫ್ ಸಿ ಆಗ್ತಾಯಿತ್ತು. ಆ ಸಂದರ್ಭದಲ್ಲಿ ಗೊತ್ತಾಗೋದು ಗಾಡಿ. ಇವತ್ತು ಚಾರ್ಸಿ ನಂಬರ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಎಫ್ ಸಿ ಮಾಡಲ್ಲ ಸರ್. ಚಾರ್ಸಿ ನಂಬರ್ ನೋಡ್ಬಿಟ್ಟೆ ಎಫ್ ಸಿ ಮಾಡೋದು. ಇವನು ಯಾರೋ ಅನ್ಎಜುಕೇಟೆಡ್ ಬಡೇತದು ಅನ್ಸುತ್ತಿದ್ದು. ಯಾಕೆಂದ್ರೆ ಇವನು ಲಾ ಓದಿದ್ದೀನಿ ಅಂತಾನೆ, ಲಾದಲ್ಲಿ ಏನೈತೆ ಅನ್ನೋದು ಗೊತ್ತಿಲ್ವಾ? ಎಫ್ ಸಿ ಹೆಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ವಾ ಇವನಿಗೆ? ಆರ್ ಟಿ ಒ ಹೆಂಗೆ ನಡ್ಕೊಳತ್ತೆ ಅನ್ನೋದು ಗೊತ್ತಿಲ್ವಾ? ಒಂಥರ ಹುಚ್ಚಾಡ್ದಂಗೆ ಆಡ್ತಾನೆ ಸರ್. ಇವ್ನು ಇವ್ನ ಮೆಂಟ್ಲಿಂದನೇ ಸುಮಾರು ಜನ ಚಾಲಕರಿಗೆ ತೊಂದರೆ ಆಗ್ತಾಯಿದೆ. ಯಾಕೆಂದರೆ ನಿಯತ್ತಾಗಿ ದುಡಿಯೋಂಥವ್ರಿಗೂ ತೊಂದರೆ ಆಗ್ತೈತೆ. ಮೊನ್ನೆ ಯಾವುದೋ ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದಾನೆ, ಡಿಸ್ಪ್ಲೇ ಇರಬೇಕು ಅಂತ. ಅವನು ಕಾನೂನು ಗೊತ್ತಿದ್ದಿದ್ರೆ ಕೇಂದ್ರ ಸರ್ಕಾರ ಪೊಲೀಸವ್ರು ಡಿಸ್ಪ್ಲೇ ಹಾಕ್ಬೇಕು. ಖಂಡಿತವಾಗಿ ಇದು ಆರ್ ಟಿ ಒಗೆ ಸಂಬಂಧಪಟ್ಟಿರೋಂಥದ್ದು. ಡಿಸ್ಪ್ಲೇ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದಕ್ಕೆ ಇನ್ನೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಡಿಸ್ಪ್ಲೇ ಇರಲೇಬೇಕು ಅನ್ನೋದಕ್ಕೆ ಯಾವುದೂ ಕ್ಲಾರಿಫಿಕೇಶನ್ ಇಲ್ಲ. ನಮ್ಮ ಸೇಫ್ಟಿಗೆ, ನಮ್ಮ ಹಿಂದೆ ಕೂರುವಂಥ ಪ್ರಯಾಣಿಕರ ಸೇಫ್ಟಿಗೋಸ್ಕರ ನಾವು ಅದನ್ನು ಮಾಡಿಸ್ಕೊಳ್ಳೋಂಥದ್ದು. ಈಗ ಡಿಸ್ಪ್ಲೇ ಕಾರ್ಡ್ ಮಾಡಿಸ್ಕೊಡೋದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೂ ಆ ಸಾರಿಗೆ ಸಂಸ್ಥೆಗೂ ಸಂಬಂಧ ಬರಲ್ಲ. ಇದು ಅವ್ನಿಗೆ ಅರ್ಥ ಮಾಡ್ಕೊಳ ತಲೆ ಇಲ್ಲ ಅನ್ಸುತ್ತೆ ಸರ್.
ಎಲ್ಲೂ ಗಾಡಿ ನಿಂತಾಗ ಒಂದೇ ನಂಬರ್ ಗಾಡಿಗಳು ಯಾವುದೇ ಪೊಲೀಸ್ ಆಗಲಿ ಮತ್ತೆ ಯಾವುದೇ ಆರ್ ಟಿ ಓದವ್ರು ಸೀಸ್ ಮಾಡಿಲ್ಲ
ಸರ್. ಯಾವ್ದಾನ ಆ ಥರ ದಾಖಲೆ ಇದ್ರೆ ತೋರಿಸ್ಲಿ ಸರ್. ಅವನೇನು ಮಾಡಿದ್ದಾನೆ ಗೊತ್ತಾ, ಈ ಟ್ರಾಫಿಕ್ ಫೈನ್ಸ್ ರೂಲ್ಸ್ ಬರುತ್ತೆ ಗೊತ್ತಾ, ಅದರಲ್ಲಿ ಇಮೇಜಸ್ ತಗೊಂಡು ಹಾಕಿರ್ಬೋದು ಅವನು. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಆ ಗಾಡಿ ಒಂದೇ ಥರದ ಗಾಡಿ ಇದುವರೆಗೂ ಬೆಂಗಳೂರಲ್ಲಿ ಈ ಥರ ಪ್ರಕರಣ ಎಲ್ಲೂ ದಾಖಲಾಗಿಲ್ಲ. ಏನೋ ಯಾರೋ ಫ್ರಾಡ್ ಮಾಡೋರು ಅಥವಾ ಕಳ್ತನ ಮಾಡೋರು ಯಾರೋ ಒಂದು ಗಾಡಿನ ಎರಡಕ್ಕೆ ಹಾಕೊಂಡಿರ್ಬೋದು. ಹಾಗಾಗಿ ಎಂಟು ಒಂಬತ್ತು ಗಾಡಿಗೆಲ್ಲ ಇದು ಸುಳ್ಳು ಮಾಹಿತಿ ಸರ್,
ಈಗ ಮೊನ್ನೆ ಅವರು ಏನು ಮಾಡಿ ಆರೋಪ ಮಾಡಿದ್ರೆ ಅದು ಸುಳ್ಳು ಅಂತ ಹೇಳ್ತಾ ಇದ್ದೀರಾ?
ಅಪ್ಪಟ ಸುಳ್ಳು. ನಾನು ಚಾಲಕನ ಕರ್ಕೊಂಬಂದು ಅದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಚಾಲಕನ ಕರ್ಕೊಂಬಂದು ಆ ದಾಖಲಾತಿಗಳು ಸಮೇತ ಇಟ್ಟಿದ್ದೀನಿ. ಎಲ್ಲಿ ಫೈನಾನ್ಸ್ ಇತ್ತು, ಗಾಡಿ ಯಾವ ಶೋರೂಮಿಂದ ತಗೊಂಡ್ರು, ಅವಾಗಿಂದ ಎಲ್ಲಿ ಫೈನಾನ್ಸ್ ಆಗಿದೆ, ಇವನ್ ಕಟ್ಕೊಂಬಂದು ಯಾವಾಗ ಅದನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡ ಚಾಲಕ, ಇದನ್ನೆಲ್ಲ ಇಟ್ಟಿದ್ದೀನಿ ಸರ್. ಅವ್ನು ಹೇಳ್ತಾ ಇರೋದು ಅಪ್ಪಟ ಸುಳ್ಳು.
ಸರ್ ಇಷ್ಟೆಲ್ಲ ಇಷ್ಟೆಲ್ಲ ಕೇಳ್ತಿರಲ್ವಾ, ಇವತ್ತಿನ ಜನ್ರೇಷನಲ್ಲಿ ಇವತ್ತು ಟೆಕ್ನಾಲಜಿಲಿ ಯಾವ್ಯಾವ ಥರ ಮಾಡ್ಬೋದು ಅಂತ ನಿಮ್ಗೆಲ್ಲರಿಗೂ ಗೊತ್ತು.
ಈಗ ಆಟೋ
ಯಾಕೆಂದರೆ ಇವೆಲ್ಲ ಎಜುಕೇಟೆಡ್ಗಳು, ನಾವು ಎಜುಕೇಟೆಡ್ ಅಲ್ಲ. ಈಗ ಅವ್ರು ಹೇಳಿದಾರಲ್ವ ಎಂಟು ಗಾಡಿ ಐತೆ ಅಂತ, ಅಟ್ಲೀಸ್ಟ್ ಮೂರು ಗಾಡಿ ತೋರ್ಸಕ್ಕೆ ಹೇಳಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪೂರ್ತಿ ಇರ್ತೀನಿ ನಾನು.
ಮೂ
ಇದು ಹೌದು ಸರ್.
ಹೇಳಿ, ಮೂರು ಗಾಡಿ ತೋರಿಸ್ಲಿ, ಒಂದೇ ಒಂದೇ ಡಾಕ್ಯುಮೆಂಟ್ಸಲ್ಲಿ ಮೂರು ಗಾಡಿ ತೋರಿಸ್ಲಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪರ್ಯಂತ ಇರ್ತೀನಿ.
ಖಂಡಿತ ಸರ್, ಮೂರು ಗಾಡಿ ತೋರಿಸ್ಲಿ ನಮಗೆ ಸಾಕು, ಇಲ್ಲ ಎರಡು ಗಾಡಿ ತೋರಿಸ್ಲಿ ನೋಡೋಣ.
ಯಾಕೆಂದ್ರೆ ನಾನು ಮೂವತ್ತು ವರ್ಷ ಡ್ರೈವರ್, ನಾನು ನೆನ್ನೆ ಮೊನ್ನೆ ಡ್ರೈವರ್ ಅಲ್ಲ. ಟೆಕ್ನಾಲಜಿಲಿ ಏನು ಬೇಕಾದ್ರೂ ಮಾಡ್ಬೋದು. ಬರೀ ಟೆಕ್ನಾ ಅವ್ರು ಬರೀ ಫೋಟೋ ಮಾತ್ರ ತೋರಿಸ್ತಾರೆ. ಅವ್ರ ತಾಕತ್ ಅನ್ನೋದೇನಾರ ಇದ್ರೆ ಬರೀ ಮೂರು ಗಾಡಿ ತೋರಿಸ್ಲಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪರ್ಯಂತ ಇರ್ತೀನಿ ನಾನು.
ಸರ್, ಈಗ ಆಟೋದೊಂದು
ಇಲ್ಲೇನು ಗೊತ್ತಾ ಸರ್, ಕೆಲವು ಮೀಡಿಯಾಗಳು, ಕೆಲವು ಎಲ್ಲರಿಗೂ ಹೇಳಲ್ಲ, ಕೆಲವು ಮೀಡಿಯಾಗಳು ಜನರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಏನಂದ್ರೆ ಇಲ್ಲಿ ಅಗ್ರಿಕೇಟರ್ ಕಂಪ್ನಿಗಳು ಚಾಲಕರನ್ನ ಕುರಿ ಮಾಡೋದ್ರಿಂದ, ಇಲ್ಲಿ bike taxi ನಿಂತಿರೋದ್ರಿಂದ ಏನು ಮಾಡ್ತಾ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ಅಮೌಂಟ್ನ ತೋರಿಸ್ತಾ ಇದ್ದಾರೆ ಅವರು, ತಗೋ ಕೊಡಿಸ್ತಾ ಇರೋದು ಅವರು. ಇಲ್ಲಿ ಯಾರು ಚಾಲಕರು ನಮ್ಗೆ ಇಷ್ಟು ಕೊಡಿ ಅಂತ ಕೇಳ್ತಿಲ್ಲ. ಕೊ ಈಸ್ಕೊಳ್ಳೋ ಜಾಗಗಳೇ ಬೇರೆ ಇದೆ. ತಾಕತ್ತಿದ್ರೆ ಆ ಜಾಗದಲ್ಲಿ ಹೋಗಿ ಇವ್ರು ವಿಡಿಯೋ ಮಾಡಲಿ, ವಿಡಿಯೋ ಮಾಡಿ ಅವರು ಅದನ್ನ ಸೋಷಿಯಲ್ ಮೀಡಿಯಾಗೆ ತರಲಿ, ಆವಾಗ ನಾವು ಒಪ್ಕೋತೀವಿ. ನೀವು ಯಾವುದೋ ರೋಡಲ್ಲಿ ಪಾಪ ಅಮಾಯಕ ಅವನು ಏನೋ ಸುಮ್ಮನೆ ಇರ್ತಾನೆ, ಅವನು ಯಾವುದೋ ಟೆನ್ಷನಲ್ಲಿ ಇರ್ತಾನೆ, ನೂರು ರೂಪಾಯಿ ಎಕ್ಸ್ಟ್ರಾ ಕೇಳಿರ್ತಾನೆ, ಅದನ್ನು ಹಾಕೊಂಡು ನೋಡಿ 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 ಅಂತ ಅರ್ಧ ಗಂಟೆ ಅದನ್ನೇ ಕುಯ್ದು ಮಾಡುತ್ತಾರೆ. ಅದಲ್ಲ ಸರ್, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂದರೆ ಜಾಗಗಳು ಹೇಳ್ತೀನಿ, ಬೇಕಾದ್ರೆ ಓಪನ್ ಆಗಿ ಹೇಳ್ತೀನಿ, ಆ ಜಾಗಗಳಲ್ಲಿ ಹೋಗಿ ಮಾಡಿ
ಇಲ್ಲಿ ಏನಾಗಿದೆ ಗೊತ್ತಾ ಸರ್, ಅಣ್ಣ ಒಂದು ನಿಮಿಷ.
ಇಲ್ಲೇನಾಗಿದೆ ಗೊತ್ತಾ, ಕಳ್ಳರು ಬರೋ ಅಂಥ ಸಮಯ ಆರ್ ಟಿ ಒ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅವ್ರು ಕಳ್ಳರು ಬರೋದು ಯಾವಾಗ ಗೊತ್ತಾ, ಈ ಆಟ ನಮ್ಮಲ್ಲೇ ಈ ದೋಚ್ಕೊಂಡು ತಿನ್ನೋರು ಯಾವಾಗ ಬರ್ತಾರೆ ಗೊತ್ತಾ, ಬೆಳಗ್ಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಬರ್ತಾರೆ ಮುಖ್ಯವಾದ ಸ್ಥಳಗಳಲ್ಲಿ. ಅವ್ರು ಹೊಡೆಯೋದೇ ಬೆಳಗ್ಗೆ ಎಂಟು ಗಂಟೆ ಗಂಟೆ ಅಷ್ಟೇ ಬಾಡಿಗೆ, ಬಸ್ ಬಾಡಿಗೆ, ಬಸ್ ಬರುತ್ತೆ ಟ್ರೈನ್ ಬರುತ್ತೆ, ಈ ಬಾಡಿಗೆ ನೋಡ್ಕೊಂತಾರೆ. ಬೆಳಗ್ಗೆನೇ ಹೋಗಿ ಯಾವ್ದಾನ ಒಳ್ಳೆ ಜನಬೀಡ ಪ್ರದೇಶ ಪ್ರದೇಶದಲ್ಲಿ ಹೋದರೆ ಲಗೇಜ್ ಇಟ್ಕೊಂಬರೋರ್ನ ಲಗೇಜ್ನ ಕಿತ್ಕೊಂಡೋಗಿ ಗಾಡೀಲಿ ಇಟ್ಕೊಂಡು ಹೋಗೋ ಜಾಗಕ್ಕೆ ಎಷ್ಟು ಹೇಳ್ತಾರೆ ಗೊತ್ತಾ, ಇಲ್ಲ ಅಂದ್ರೆ ಸಾವಿರ ರೂಪಾಯಿ ಹೇಳ್ತಾರೆ. ಅಂಥ ಕಳ್ಳರು ನಡೀತಾ ಇಲ್ಲ. ಇವತ್ತು ಪ್ರಾಮಾಣಿಕವಾಗಿ ದುಡಿತಾರ ಅಂತವ್ರು ಬೆಳಗ್ಗೆ ಎದ್ದು ರೆಡಿಯಾಗಿ ಗಾಡಿ ಕ್ಲೀನ್ ಮಾಡ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಅಥವಾ ಹೆಂಡ್ತಿನ ಕೆಲ್ಸಕ್ಕೆ ಬಿಟ್ಬಿಟ್ಟು ರೋಡಿಗೆ ಬರ್ತೀರಿ ನ್ಯಾಯಕ್ಕೆ ದುಡಿಯೋಣ ಅಂತ, ಅಂಥವ್ರನ್ನ ಆರ್ ಟಿ ಓದವ್ರು ಹಿಡಿತಿದ್ದಾರೆ. ದಯವಿಟ್ಟು ಆರ್ ಟಿ ಓದವ್ರು ನಾನು ಮನವಿ ಮಾಡೋದು, ಬೆಳಗ್ಗೆ ಟೈಮಲ್ಲಿ ಎಲ್ಲೆಲ್ಲಿ ಬೆಂಗಳೂರಿಗೆ ಬೇರೆ ರಾಜ್ಯಗಳಿಂದ ಬೇರೆ ಜಿಲ್ಲೆಯಿಂದ ಬಂದು ಇಳಿತಾರಲ್ಲ ಜನಗಳು, ಆ ಜಾಗದಲ್ಲಿ ಹೋಗಿ ಒಂದು ಸಲ ವಿಚಾರಣೆ ಮಾಡಿ, ಇಲ್ಲ ಸ್ಟಿಂಗ್ ಆಪ್ರೇಷನ್ ಮಾಡಿ, ಎಲ್ಲಿ ಕಳ್ಳರಿದ್ದಾರೆ ಅನ್ನೋದು ತಿಳಿಯುತ್ತೆ. ದಯವಿಟ್ಟು ಈ ಸ್ವಾಭಿಮಾನದಿಂದ ದುಡಿತಾರ ಅಂತ ಚಾಲಕರ ಮೇಲೆ ದಯವಿಟ್ಟು ಈ ಒಂದು ನಿಮ್ಮ ಶಸ್ತ್ರಾಸ್ತ್ರ ಪ್ರಯೋಗ ಅನ್ನೋದನ್ನ ದಯವಿಟ್ಟು ಮಾಡೋಕ್ಕೋಗ್ಬೇಡಿ.
ಸರ್, ಒಂದು ವೇಳೆ ಇದು ಒಂದು bike taxi ban ಮಾಡಿದ್ದು ಕೆಲವು ಆಟೋ ಡ್ರೈವರ್ಗೆ ಮುಳ್ಳಾಯ್ತಾ
ಹಾಂ ಸರ್, ಖಂಡಿತ ಮುಳ್ಳಂತೂ ಯಾವುದೇ ಕಾರಣಕ್ಕೂ ಮುಳ್ಳಾಗಿಲ್ಲ ಸರ್. ಒಂದು ವಿಚಾರದಲ್ಲಿ ಏನು ಅಂದರೆ, ಖಂಡಿತವಾಗಿ ನಮ್ಮ ದುಡಿಮೆನ ಏನು ಕಳೀತಿದ್ರು, ನಮ್ಮ ದುಡಿಮೆನ ಏನು ಕಿತ್ಕೊಂತ ಇದ್ರು, ನಮ್ಮ ದುಡಿಮೆ ಆಗ್ತಾ ಇದೆ. ಆದರೆ ಸಾರ್ವಜನಿಕರ ದೃಷ್ಟಿಯಲ್ಲಿ ನಮ್ಮನ್ನು ಕೆಟ್ಟವ್ರು ಮಾಡ್ತಾ ಇದ್ದಾರೆ. ಇವತ್ತು ಅದು ನಿಲ್ಸಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಯಾವ ಥರ ತೊಂದರೆ ಆಗ್ತದೆ ಅಂದರೆ, ಸುಮಾರು ಜನ ಡೈಲಿ ಕಮಿಟ್ಮೆಂಟ್ಗಿದ್ರು ಪಾಪ. bike taxi ಮಾಡೋ ಅಂಥವ್ರು ಅವ್ರು ಬೇರೆ ದಾರಿಗಳಿತ್ತು, ಏನೋ ಸ್ವಿಗ್ಗಿ ಝೊಮ್ಯಾಟೊ ಇದೆಲ್ಲ ಇತ್ತು. ಆದ್ರೂ ಅವರು ಡೈಲಿ ಕಮಿಟ್ಮೆಂಟು ಡೈಲಿ ದುಡ್ಡು ನೋಡಿರೋದ್ರಿಂದ ಇವತ್ತು ಆಟೋ ಡಿಪಾರ್ಟ್ಮೆಂಟಿಗೆ ಬರ್ತಾ ಇದ್ದಾರೆ. ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಆಟೋ ಡಿಪಾರ್ಟ್ಮೆಂಟ್ ಬರ್ತಾರೆ. ನಮ್ಮ ದುಡಿಮೆ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು, ಬರಲಿ, ಕಾನೂನಾತ್ಮಕವಾಗಿ ಯಾವ ರೀತಿ ಬಂದರೂ ನಾವು ಅವ್ರನ್ನ welcome ಮಾಡ್ಕೊಳೋದಕ್ಕೆ ಸಿದ್ಧ ಸರ್.
ಇದು? ನಿಮ್ಮ ಆಟೋದವ್ರ ವಿಚಾರದಲ್ಲಿ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಏನಾದ್ರು ಇರ್ಬೋದು ಅನಿಸ್ತಿದೆ ನಿಮಗೆ? ಯಾಕಂದರೆ ಈ ರೀತಿ ರೈಡ್ಗಳು ಮತ್ತೊಂದು ಮಾಡ್ತಾ ಇರೋದ್ರಿಂದ ನಿಮಗೆ ಅನಿಸ್ತಿದೆ ಅಂತ?
ಸರ್ ಖಂಡಿತ ಇಲ್ಲ, ಬೇ ದೊಡ್ಡವ್ರ ಕೈವಾಡ ಇದೆಯೋ ಅನ್ನೋದು ಗೊತ್ತಿಲ್ಲ, ಆದರೆ ಸರ್ಕಾರ ಇದನ್ನು ಕಡಿವಾಣ ಹಾಕ್ಬೋದಿತ್ತು. ಯಾವ ರೀತಿ ಅಂದರೆ, ಈಗ ಏನು ನಮಗೆ rapido ಅನ್ನೋದು ಮಹಾಮಾರಿ ಇತ್ತು, ಇದನ್ನು ಯಾವ ರೀತಿ ತೊಲಗಿಸಿದ್ರು ಅದೇ ರೀತಿಲಿ ನಮ್ಮನ್ನು ನಮ್ಮನ್ನು ಹಿಡಿಯೋ ಬದಲು ಅಗ್ರಿಗೇಟರ್ ಸಂಸ್ಥೆಗಳನ್ನ ಹಿಡಿದು ಅವ್ರಿಗೊಂದು ನೋಟಿಸು ಇಲ್ಲ ಕ್ರಿಮಿನಲ್ ಕೇಸ್ಗಳನ್ನ ಅವ್ರು ಮೊಕದ್ದಮೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ಯಾಕೆಂದರೆ ಅವ್ರು ಕಾನೂನನ್ನ ವಿರೋಧ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕ್ಲಿ, ಸರ್ಕಾರ ಮುಂದೆ ನಿಂತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಅವ್ರನ್ನ ತಂದು ರೋಡಿಗೆ ನಿಲ್ಲಿಸ್ಲಿ. ಅದನ್ನ ಬಿಟ್ಟು ಡ್ಯೂಟಿ ಕೊಡೋದು ಅವರೇನೆ, ದುಡ್ಡು ತೋರಿಸೋದು ಅವರೇನೆ, ಹಿಡಿಯೋದು ನಮ್ಮನ್ನು ಮಾತ್ರ. ಯಾಕಿದು ಏ ಏನಿದು? ನಾವು ಹೇಳಿದಿರಿ ಯಾರು ಮೀಟ್ರ್ ಹಾಕಲ್ಲ, ಡಾಕ್ಯುಮೆಂಟ್ಸ್ ಯಾರು ನಿಮ್ಮ ಮಾಡಿಸ್ಕೊಳ್ಳಲ್ಲ ಮಾಡಿ. ಅಪ್ಲಿಕೇಶನ್ ಕೊಟ್ಟಿರೋರು ಯಾರು? ಸರ್ಕಾರ ಅಪ್ಲಿಕೇಶನ್ ಕೊಟ್ಟಿದೆ. ಲೀ ಎಷ್ಟೋ ಜನ ಇವತ್ತು ಕೋಟ್ಯಾಂತರ ಜನಕ್ಕೆ ಅದ್ರ ಬಗ್ಗೆ ಗೊತ್ತು. ಇದು ಇಲ್ಲಿಗಲ್ಲು ಅಂತ ಹೇಳಿದಾಗ ಸರ್ಕಾರದವ್ರೇನೋ ಕ್ರಮ ತಾಣಬೇಕಿತ್ತು. ಇವತ್ತು ಇಷ್ಟುದ್ದ ಇಷ್ಟೊಂದು ಫ್ರೀಯಾಗಿ ಬಿಟ್ಬಿಟ್ಟು ಇವತ್ತು ಬಂದ್ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನಂಗೆ ನಮ್ಮ ಮೇಲೆ ಬ್ರಹ್ಮಾಸ್ತ್ರ ತೋರಿಸೋದು ಅಷ್ಟೊಂದು ಚಂದ ಅಲ್ಲ ಅನ್ಸುತ್ತೆ ಸರ್.
ಸರಿ ಸರ್, ಫೈನಲ್ ಆಗಿ ನಿಮ್ಮ ಆಟೋ ಡ್ರೈವರ್ಸ್ಗಳಿಗೆ ಏನು ನೀವು ಒಂದು ಅಶೂರ್ ಕೊಡ್ತೀರಾ?
ಸರ್ ಖಂಡಿತವಾಗಿ ನೋಡಿ, ಆಟೋ ಚಾಲಕರು ಅಂದರೆ ಎಪ್ಪತ್ತು ವರ್ಷದ ಇತಿಹಾಸ ಉಳ್ಳಂಥ ಚಾಲಕ ವೃತ್ತಿ. ಇದನ್ನು ಉಳಿಸ್ಕೊಬೇಕಾರೋದು ನಮ್ಮ ಧರ್ಮ. ಮೊದಲು ನಾವು ಬದಲಾಗಬೇಕು. ಯಾಕೆಂದರೆ ಯಾರೋ ಒಬ್ಬ ಕಳ್ಳ ಸುಳ್ಳ ಅಂತ ಹೇಳಿದ್ರೆ ಇಡೀ ವರ್ಗ ಕಳ್ಳ ಸುಳ್ಳ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಸಾರ್ವಜನಿಕರು ಗೌರವ ಕೊಡೋ ಅಂಥದ್ದನ್ನು ಕಲೀರಿ, ಮೀಟರ್ ಸೇವೆನ ಕೊಡೋ ಅಂಥದ್ದನ್ನು ಕಲೀರಿ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಕಂಪ್ಲೇಂಟ್ ಮಾಡೋದೇ ಇದು ಮೀಟ್ರ್ ಹಾಕಲ್ಲ ಅಂತ. ದಯವಿಟ್ಟು ಮೀಟರ್ ಹಾಕಿ. ಯಾಕೆಂದರೆ ಎಷ್ಟೋ ಟೈಮಲ್ಲಿ ಓಲಾ, ಊಬರ್ ಈ ಅಗ್ರಿಗೇಟರ್ ಸಂಸ್ಥೆಗಳು ಕಡಿಮೆ ಕೊಡುವಾಗ ನೀವೇ ಗಲಾಟೆ ಮಾಡ್ತಿದ್ರ, ಅವ್ರು ಕಡಿಮೆ ಕೊಡ್ತಾ ಇದ್ದಾರೆ ನಮ್ಗೆ ಮೀಟ್ರ್ ದುಡ್ಡು ಕೊಡಲಿ ಸಾಕು ಅಂತ. ಇವತ್ತು ಕಸ್ಟಮರ್ಗಳು ಬಂದಾಗ ಕಸ್ಟಮರ್ಗಳಿಗೆ ಅರಿವು ಮಾಡಿಸ್ಕೊಡಿ. ಹಾಗೆ ಸಾರ್ವಜನಿಕರಲ್ಲೂ ನಂದೊಂದು ಮನವಿ ಸರ್, ದಯವಿಟ್ಟು ನೀವು ಗಾಡಿಗೆ ಬಂದು ಗಾಡಿ ಕೇಳಿದಾಗ ಹತ್ಬಿಟ್ಟು ಮೀಟ್ರ್ ಹಾಕೀನಿ ಸರ್, ಎಷ್ಟು ಅಂತ ದಯವಿಟ್ಟು ಕೇಳೋಕೆ ಹೋಗ್ಬೇಡಿ. ಎಲ್ಲರೂ ಎಷ್ಟು ಅಂದಾಗ ಆಸೆ ಬಿದ್ದು ಕೇಳೋ ಅಂತ ಸಹಜ. ಹಾಗಾಗಿ ಮೀಟ್ರ್ ಇದೆ, ಸರ್ಕಾರ ಮೀಟ್ರ್ ಕೊಟ್ಟಿದೆ, ದಯವಿಟ್ಟು ಮೀಟ್ರ್ ಕಂಡು ದುಡಿಮೆ ಮಾಡಿ ಅಂತ ಎಲ್ಲ ನಮ್ಮ ಚಾಲಕರಲ್ಲಿ ಕೇಳ್ತೀನಿ. ಹಾಗೆ ಸಾರ್ವಜನಿಕರಲ್ಲೂ ಸ್ವಲ್ಪ ಬದಲಾವಣೆ ಆಗಬೇಕು. ಯಾಕೆಂದರೆ ನೀವು ರೋಡಿಗೆ ಬಂದು ಒಂದು ಸಲ ಕೈ ಹಾಕಿ, ಈಗೇನೋ ಭಾಳ ಹಿಂದೆ ಇತ್ತು, ಯಾರೋ ನಿಲ್ಲಿಸಿಲ್ಲ ಮಾಡ್ತಿಲ್ಲ ಅಂತ. ಇವತ್ತು ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ತುಂಬ ಬುದ್ಧಿ ಕಲಿಸ್ತಾ ಇದೆ ಎಲ್ಲರಿಗೂ. ನೀವು ಬಂದು ಒಂದು ಸಲ ರೋಡ್ ಕೈ ಹಾಕಿ, ಅವ್ರು ಬಂದಿಲ್ವಾ ನಿಮ್ಮ ಕೈಲಿ ಮೊಬೈಲ್ ಇರುತ್ತೆ ಆ್ಯಂಡ್ರಾಯ್ಡು, ಒಂದು ಸಲ ಒಂದು ಫೋಟೋ ತೆಗೆದಾಗ ಗಾಡಿ ಮೇಲೆ ಕೇಸ್ ಮಾಡಿ, ನಾಳೆ ದಿನ ಅವ್ನು ಮೀಟ್ರ್ ಹಾಕಂತ ಕೆಲಸ ಮಾಡ್ತಾನೆ.
Okay sir, thank you.
Thank you sir.
Okay.